ನಮಸ್ತೆ ಗೆಳೆಯರೇ, ಓಂ ಗಂ ಗಣಪತೆ ನಮಃ, ಓಂ ನಮಃ ಶಿವಾಯ, ಓಂ ಪಾರ್ವತ ನಮಃ, ಮಹಾದೇಶಕ್ತಿ ನಮಃ. ಜೈ ನವನಾರಸಿಂಹ ಸ್ವಾಮಿ, ಜೈ ಶರಭೇಶ್ವರ, ಜೈ ಪ್ರತ್ಯಂಗಿರಾ ಮಾತಾ, ಜೈ ಶೂಲಪಾಲಿನಿ ದುಗಾ೯ಮಾತಾ, ಜೈ ಗಂಡಭೇರುಂಡ ಸ್ವಾಮಿ, ಜೈ ಪ್ರತ್ಯಂಗ ಜೈ ಶರಭೇಶ್ವರ, ಜೈ ಪ್ರತ್ಯಂಗಿರಾ ಮಾತಾ, ಜೈ ಶೂಲಪಾಲಿನಿ ದುಗಾ೯ಮಾತಾ. ಗೆಳೆಯರೇ, ಇಂದು ನರಸಿಂಹದೇವರು ಯಾವ ಥರ ಶಾಂತಿ ಆದರು ಅಂತಂದು ಒಂದೊಂದು ಒಂದೊಂದು ಕಥೆಯಲ್ಲಿ ಒಂದೊಂದು ಥರ ಇದೆ, ಅದು ವಿವರವಾಗಿ ಹೇಳ್ ಹೇಳ್ತಾ ಹೋಗ್ತೀನಿ. ನಮಸ್ತೆ ಗೆಳೆಯರೇ. ಗೆಳೆಯರೇ, ಮೊದಲು ನರಸಿಂಹದೇವರು ಉಗ್ರ ರೂಪದಲ್ಲಿ ಬರ್ತಾರೆ. ಅದು ತನ್ನ ಭಕ್ತ ಪ್ರಹ್ಲಾದನ ಉಳಿಸೋಕ್ಕೋಸ್ಕರ ಈ ಹಿರಣ್ಯ ಹಿರಣ್ಯಕಶಿಪುನ ಸಂಹಾರ ಮಾಡಿ, ಅದು ಯಾವ ಥರ ಬರ್ತಾರಪ್ಪ ಅಂದರೆ ಎಂಟು ಭುಜ, ಅಷ್ಟಾದಶ ಭುಜಗಳಿಂದ ಉಗ್ರ ರೂಪ ತಾಳಿ ಬರ್ತಾರೆ ನರಸಿಂಹದೇವರು. ಉದ್ದವಾಗಿರ್ತಾರೆ. ಹಾಗೆ ಆ ನರಸಿಂಹದೇವರು ಉಗ್ರ ಇರೋದನ್ನ ನೋಡಿ ಭಯಭೀತರಾಗ್ತಾರೆ ಎಲ್ಲರೂ. ಹಿರಣ್ಯಕಶಿಪು ದಾಳಿ ಮಾಡ್ತಾನೆ, ಆದರೆ ಅದು ಪ್ರತಿ ಅವನು ಎಲ್ಲ ಹೊಡೆತದಲ್ಲೂ ತಾನೇ ಹೊಡೆತ ತಿಂದ್ಬಿಡ್ತಾನೆ ಹಿರಣ್ಯಕಶಿಪು. ನರಸಿಂಹದೇವರ ಏಟಿಗೆ ಹಿರಣ್ಯಕಶಿಪು ತಡ್ಕೊಳಕ್ಕಾಗಲ್ಲ, ಅಷ್ಟು ಜೋರು ಬಲವಾದ ಹೊಡೆತ ಕೊಡ್ತಾರೆ. ಕಡೆಗೆ ಎಪ್ಪತ್ನಾಲ್ಕು ಎಪ್ಪತ್ತೆಂಟು ನರಸಿಂಹರಲ್ಲಿ ಒಂಬತ್ತು ನರಸಿಂಹರಿಗೆ ಭಾಳಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಹಾಗೆ ನೋಡ್ರೆ ವಿಷ್ಣುಗೆ ಇಪ್ಪತ್ತೆಂಟು ಮೂವತ್ತು ಅವತಾರ ಇದಾವೆ. ಅದ್ರಾಗ ದಶ ದಶ ಅವತಾರನೇ ಅಂದರೆ ಹತ್ತು ಅವತಾರಗಳಿಗೆ ಪ್ರಾಮುಖ್ಯತೆ ಭಾಳ ಕೊಟ್ಟಿದ್ದಾರೆ. ಈಗ ನೋಡಿ, ಅಹೋಬಿಲ ನರಸಿಂಹ, ಮಾಲೋಲ ನರಸಿಂಹ, ಜ್ವಾಲಾ ನರಸಿಂಹ, ಭಾರ್ಗವ ನರಸಿಂಹ, ಛತ್ರವಟ ನರಸಿಂಹ, ಯೋಗಾನಂದ ನರಸಿಂಹ, ಕ್ರೋಡ ನರಸಿಂಹ, ಕಾರಂಜ ನರಸಿಂಹ, ಪಾವನ ಪಾವನ ನರಸಿಂಹ ಅಂತ ಇದೆ. ಸೊ ಕಡೆಗೆ ಹಿರಣ್ಯಕಶಿಪುನ ಎತ್ತಕೊಂಬಂದು ದಕ್ಷಿಣ ದಿಕ್ಕಿಗೆ ಹೊಸಲ ಮೇಲೆ ಕುಂದ್ರಸ್ಕೊಂಡ್ಬಿಟ್ಟು ತ ನರಸಿಂಹದೇವರ ಮೊದಲು ಕುಂದಿರ್ತಾರೆ. ಆಮೇಲೆ ತನ್ನ ತೊಡೆ ಮೇಲೆ ಹಿರಣ್ಯಕಶಿಪುನ ಕುಂದ್ರಿಸಿ ತನ್ನ ನಖ ಅಂದರೆ ಉಗ್ರ ಉಗುರು ಉಗುರುಗಳಿಂದ ಒಂದು ಒಂಥರ ಆರಾಮಾಗಿ ಏನೋ ಬಟ್ಟೆನೋ ಅಥವಾ ಇನ್ನಾದರೂ ಒಂದು ಪೇಪರ್ ಇದು ಹಾಳಿ ಹರಿದ ಹಾಗೆ ಕಾಗದ ಹರಿದಾಗ ಅವನ ಹೊಟ್ಟೆ ಹರಿದು ಬಿಡ್ತಾರೆ. ಹರಿದು ಅವ್ನ ರಕ್ತ ಕುಡಿತಾರೆ, ಜೊತೆಗೆ ಅವನ ಕರಳುಗಳನ್ನ ಮಾಲೆಯಾಗಿ ಮಾಡ್ಕೊತಾರೆ. ಆ ರಕ್ತ ಕುಡಿದಕ್ಕೆ ನರಸಿಂಹದೇವರು ಸಿಟ್ಟು ಇನ್ನೂ ಭಯಂಕರವಾಗಿ ಬಿಡ್ತೈತೆ. ಆ ಹಿರಣ್ಯಕಶಿಪುನ ಒಗದು ಒಂದು ಹಿರಣ್ಯಕಶಿಪುನ ಇದು ಮಾಡ್ತಾರೆ, ಅವನ ಅವನ ದೇಹನ ಎತ್ತೋಗದ್ಬಿಟ್ಟು ಹಿರಣ್ಯಕಶಿಪುನ ಸೈನಿಕರನ್ನ ಹಿಡ್ಕೊಂಡು ಸಂಹಾರ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಆಮೇಲೆ ಸಿಟ್ಟೆ ಕಡಿಮೆ ಆಗಲ್ಲ ನರಸಿಂಹದೇವ್ರದ್ದು. ಇದು ಹೀಗೆ ಮುಂದುವರೆದ್ರೆ ಪ್ರಕೃತಿಗೆ ವಿಕೋಪ ಹೋಗುತ್ತೆ ಇದು ಅಂತಂದು ಪ್ರಕೃತಿ ಹಾನಿ ಮಾಡ್ತಾರೆ ಅಥವಾ ಸೃಷ್ಟಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಹಾ ಕೆಲವೊಬ್ರು ಏನಂತಾರೆ, ಲಕ್ಷ್ಮೀದೇವಿ ಬರ್ತಾರೆ ಅಲ್ಲಿ ಪೇಚು ಅನ್ನೋರು ಆಗಿ, ಅಂದರೆ ಕಾಡು ಜನಾಂಗ ಜನಾಂಗದ ಒಂದು ಸ್ತ್ರೀಯಾಗಿ ರೂಪದಲ್ಲಿ ಬಂದ್ಬಿಟ್ಟು ನರಸಿಂಹದೇವ್ರ ಎದುರಿಗೆ ಹಾದು ಹೋಗ್ತಾರೆ. ಆ ಇಷ್ಟು ಸುಂದರವಾಗಿರೋ ಸ್ತ್ರೀ ಯಾರು ಅಂತ ಹೇಳಿ ನರಸಿಂಹದೇವರು ಆ ಸ್ತ್ರೀಯ ಸ್ತ್ರೀ ಕೇಳಿಬಿಟ್ಟು ಪ್ರೀತಿ ಹೇಳಿದಾಗ ತನ್ನ ಇದು ಪ್ರೀತಿ ಒಪ್ಪಿಗೆ ಪಡ್ಕೊಳ್ಳೋಕ್ಕೋಸ್ಕರ ಹೇಳಕ್ ಹೋದಾಗ ಪ್ರೀತಿ ಒಪ್ಕೊಂತಾರೆ ಲಕ್ಷ್ಮೀ ಮಾತೆ. ಅವಾಗ ನರಸಿಂಹದೇವರು ಶಾಂತಿ ಆದ್ರು ಅಂತಂದು ಜಾನಪದ ಹಾಡಿನಲ್ಲಿ ಇದೆ. ಇದು ಜನ್ ಜಾನಪದ ಅಂದ್ರೆ ಜನರಿಂದ ಒಂದು ಜನರಿಗೆ ಹಾಡಿನ ಮೂಲಕ ಸಂದೇಶದ ಮೂಲಕದಿಂದ ಕಳಿಸಿರ್ತಾರೆ. ಇದು ಇದು ಇವತ್ತು ಬಹಳಷ್ಟು ಕಡೆ ಉಲ್ಲೇಖ ಇದೆ. ಇದು ಪಶ್ಚಿಮ ಬಂಗಾಳ, ಒರಿಸ್ಸಾ ಇಂಥಲ್ಲೆಲ್ಲ ಉಲ್ಲೇಖ ಇದೆ. ಅದ್ರ ಕಡೆಗೆ ಕೆಲ್ ಇದು ಭಾ ನರಸಿಂಹನ ಶಾಂತಿ ಮಾಡೋದು ಭಕ್ತ ಪ್ರಹ್ಲಾದ ಇನ್ನೊಂದು ಭಾಗವತ ಪುರಾಣದಲ್ಲಿ ಹೇಳ್ತಾರೆ. ಅದು ಒಂದು ಶ್ಲೋಕದಿಂದ ಹೇಳ್ತಾರೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋ ಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ ಭಗವಾನ್ ಮಹಾವಿಷ್ಣುವೇ ಅಂತ ಹೇಳ್ಬಿಟ್ಟು ಭಕ್ತ ಪ್ರಹ್ಲಾದ ನರಸಿಂಹ, ಅದು ದೊಡ್ಡ ಶ್ಲೋಕ ಇದೆ ಅದು. ಅದನ್ನ ಹೇಳ್ಬಿಟ್ಟು ನರಸಿಂಹದೇವ್ರನ್ನ ಶಾಂತಿ ಮಾಡಿದ್ರು ಅಂತ ಹೇಳ್ತಾರೆ. ಆದರೆ ಇನ್ನೊಂದು ಕತೆ ಏನು ಹೇಳುತ್ತಪ್ಪ ಆದ್ರೆ ಇನ್ನೊಂದು ಕತೆ ಏನು ಹೇಳುತ್ತಪ್ಪ ಅಂತಂದ್ರೆ, ಭಕ್ತ ಪ್ರಹ್ಲಾದ ಅಂದ್ರೆ ಶಿವಪುರಾಣದಲ್ಲಿ ಏನಿದೆ ಅಂತಂದ್ರೆ, ಇದು ಸಾರಿ ಕೆಲವೊಂದು ಪುರಾಣದಲ್ಲಿ ಏನಿದೆ ಅಂತಂದ್ರೆ ಶಿವಪುರಾಣ ಮತ್ತು ಮಾರ್ಕಂಡೇಯ ಪುರಾಣ, ಪ್ರತ್ಯಂಗಿರ ದೇವಿ ಬಂದು ನರಸಿಂಹನ ಶಾಂತಿ ಮಾಡಿದ್ರು ಅಂತ ಹೇಳ್ತಾರೆ. ಅದು ಹೇಗಂದ್ರೆ ಇಲ್ಲಿ ಕೆಳಗೆ ನರಸಿಂಹಸ್ವಾಮಿ ಅಂದ್ರೆ ನರಸಿಂಹಸ್ವಾಮಿ ಶಾಂತಿ ಮಾಡೋಕ್ಕೋಸ್ಕರ ಶಿವ ವೀರಭದ್ರನ ಮೊದಲು ಕಳಿಸ್ತಾರೆ. ವೀರಭದ್ರನಿಂದನೂ ಸಮಾಧಾನ ಆಗಲ್ಲ. ಕಡೆ ಕಾಲಭೈರವನ್ ಕಳಿಸ್ತಾರೆ, ಅವರಿಂದನೂ ಆಗಲ್ಲ. ಶ್ವೇತ ಪುರಾಣ, ಶ್ವೇತಕಲ್ಪ, ಶ್ವೇತ ಪುರಾಣ ಅಲ್ಲ, ಶ್ವೇತಕಲ್ಪದಲ್ಲಿ ಅಂದ್ರೆ ಕಲ್ಪ ಅಂದ್ರೆ ಇಂತಿಂಥ ಸೃಷ್ಟಿ ಆದ್ಮೇಲೆ ಒಂದು ಕಲ್ಪಗಳು ಅಂತ ಬರ್ತವೆ. ಅಷ್ಟು ಕಲ್ಪಗಳಾದ್ಮ್ಯಾಗ ಒಂದ್ ಒಂದೊಂದು ಕಲ್ಪದಲ್ಲಿ ಒಂದೊಂದು ಥರ ಆಗಿರುತ್ತೆ. ಅದು ಕಾಕಾಭೂಷಂಡಿ ರಾಮಾಯಣದಲ್ಲಿ ಬರುವಂಥದ್ದು. ಅವರು ಅದ್ರದ್ದು ಕಥೆಯೊಳಗೆ ನೋಡಿದ್ರೆ ಒಂದೊಂದ್ರಲ್ಲಿ ಒಂದೊಂದು ಥರ ಆಗಿರುತ್ತೆ. ಈಗ ನಾ ಹೇಳಿದ್ನಲ್ಲ, ನರಸಿಂಹನ ಶಾಂತಿ ಮಾಡಿದ್ದು ಒಂದ್ಸತಿ ಭಕ್ತ ಪ್ರಹ್ಲಾದ ಅಂದ್ರೆ ಇನ್ನೊಂದ್ಸತಿ ಪೇಚು ಅಂತಾರೆ. ಅಂದ್ರೆ ಒಂದೊಂದು ಕಲ್ಪದಲ್ಲಿ ಒಂದೊಂದು ಥರ ಆಗಿದೆ. ಒಂದು ಕಲ್ಪದಲ್ಲಿ ಭಕ್ತ ಪ್ರಹ್ಲಾದ, ಇನ್ನೊಂದು ಕಲ್ಪದಲ್ಲಿ ಲಕ್ಷ್ಮೀ ಮಾತೆ ಪೇಚು ಆಗಿ, ಇನ್ನೊಂದು ಕಲ್ಪದಲ್ಲಿ ವೀರಭದ್ರ. ಇದು ಶ್ವೇತಕಲ್ಪದಲ್ಲಿ ಏನಾಗಿದೆ ಅಂದ್ರೆ ವೀರಭದ್ರ ದೇವರು ನರಸಿಂಹಸ್ವಾಮಿ ತಲೆ ಕಡ್ದ್ಬಿಟ್ಟು ಶಿವನಿಗೆ ತೋರಿಸ್ತಾರಂತೆ. ಇದು ಶ್ವೇತ ಕಲ್ಪದಲ್ಲಿ ಹೇಳ್ತಾರಂತೆ. ಆದ್ರೆ ಇನ್ ಕೆಲವೊಂದು ಕಲ್ಪಗಳಲ್ಲಿ ಏನಾಗಿದೆ ಅಂದ್ರೆ ವೀರಭದ್ರನಿಂದನೂ ಸಮಾಧಾನ ಮಾಡೋಕ್ಕಾಗಲ್ಲಂತೆ ನರಸಿಂಹದೇವ್ರ ಸಿಟ್ಟು. ಯುದ್ಧದಿಂದನೂ ಆಯ್ತು, ಮಾತಿಂದ ಆಯ್ತು, ಎಲ್ಲದರಿಂದ ಅದನ್ನು ಸಮ ಸಮಾಧಾನ ಆಗೋದಿಲ್ಲ. ಕಡೆ ಕಾಲಭೈರವನ್ ಕಳಿಸ್ತಾರೆ, ಕಾಲಭೈರವಿಂದನೂ ಸಮಾಧಾನ ಆಗಲ್ಲ. ನರಸಿಂಹದೇವರು ಇನ್ನೂ ಉಗ್ರ ಆಗ್ಬಿಡ್ತಾರೆ. ವೀರಭದ್ರ ಕಾಲಭೈರವ ಇದು ತಡೆಯಕ್ ಬಂದ್ರಲ್ಲ ಅಂತ ಇನ್ನೂ ಉಗ್ರ ಆಗ್ಬಿಡ್ತಾರೆ ನರಸಿಂಹದೇವರು. ಅದಕ್ಕೆ ಶರಭೇಶ್ವರ ನರಸಿಂಹದೇವರನ್ನ ಶಾಂತಿ ಮಾಡೋಕೆ ಅಷ್ಟು ಸುಲಭ ಇಲ್ಲ ಅಂತ ಹೇಳ್ಬಿಟ್ಟು ಶಿವನೇ ಕೈಲಾಸ ಲೋಕ, ಕೈಲಾಸ ಪರ್ವತದಲ್ಲಿ ಒಂದು ಲೋಕ ಇದೆ. ಆ ಆ ಲೋಕದಿಂದ ಬಂದಂಥ ಶಿವ ಶರಭೇಶ್ವರ, ಅಂದರೆ ಇಂಗ್ಲೀಷ್ನಲ್ಲಿ ಡ್ರ್ಯಾಗನ್ ಅಂತಾರೆ. ಒಂದು ನರಸಿಂಹನ ಮುಖ, ಒಂದು ಗರುಡನ ದೇಹ, ಗರುಡ ಥರ ಪಕ್ಷಿ, ಇದು ರೆಕ್ಕೆ, ಆಮೇಲೆ ಇದು ಅಂಥವೆಲ್ಲ ಅವತಾರ ಎಲ್ಲ ಮಿಶ್ರಿತವಾಗಿರುವಂಥ ತಳಿನೇ ಥರ ಇರ್ತದೆ ಇದು. ಈ ನ ಶರಭೇಶ್ವರ ಸ್ವಾಮಿ. ಈ ಶರಭೇಶ್ವರ ಸ್ವಾಮಿ ಬಲಗಡೆ ರೆಕ್ಕೆಯಲ್ಲಿ ಪ್ರತ್ಯಂಗಿರಾ ಮಾತಾ, ಎಡಗಡೆ ರೆಕ್ಕೆಯಲ್ಲಿ ಶೂಲಪಾಲಿನಿ ದುಗಾ೯ಮಾತಾ. ಕೆಲವೊಬ್ರು ಏನಂತಾರೆ, ಮಧ್ಯದಲ್ಲಿ ಒಂದು ಯಾವುದೋ ದೇವಿ ಇರುತ್ತೆ, ಅದು ನನಗೆ ಇನ್ನೂ ಅದು ತಿಳಿದು ಬಂದಿಲ್ಲ ಯಾವುದು ಅಂತಂದು. ಅದು ಕೀರ್ತಿ ಮುಖ ಇದೆ ಮೇಲ್ಗಡೆ ಮಧ್ಯದಲ್ಲಿ, ಚಂದ್ರದೇವರು ಇವರೆಲ್ಲ ಇರ್ತಾರೆ. ಈ ಮೂರು ದೇವರುಗಳು ಶರಭೇಶ್ವರ, ಪ್ರತ್ಯಂಗಿರಾ ಮಾತಾ, ಶೂಲಪಾಲಿನಿ ದುಗಾ೯ಮಾತಾ, ಈ ಮೂರು ಜನ ನರಸಿಂಹನ ಹಿಡ್ಕೊಂಡ್ಬಿಟ್ಟು ಪ್ರತ್ಯಂಗಿರಾ ದೇವಿ ಏನಾಗಿದೆ ಅಂತ ನೋಡ್ತಾರೆ ನರಸಿಂಹದೇವರಿಗೆ. ಅವಾಗ ಗೊತ್ತಾಗುತ್ತೆ ಹಿರಣ್ಯಕಶಿಪನ ರಕ್ತ ಕುಡಿದಿದ್ದಾರೆ, ಅದಕ್ಕೆ ಆ ನಂಜು ಏರ್ದಂಗೆ ಏರ್ಬಿಟ್ಟು ಇದನ್ನು ಸಿಟ್ ಇವ್ರಿಗೆ ಸಿಟ್ಟು ಕಡಿಮೆ ಆಗ್ತಿಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಪ್ರತ್ಯಂಗಿರಾ ಮಾತಾ ಆ ನರಸಿಂಹದೇವ್ರ ಹೊಟ್ಟೆಯಲ್ಲಿ ಇದ್ದಿದ್ದನ್ನೇ ತಾನೇ ಎಳ್ಕೊಂಡು ಕುಡಿದು ಬಿಡ್ತಾರೆ ಪ್ರತ್ಯಂಗಿರಾ ಮಾತಾ. ಆಮೇಲೆ ನರಸಿಂಹದೇವ್ರ ಮೇಲೆ ಹಿರಣ್ಯಕಶಿಪು ರಕ್ತ ಬಿದ್ದಿರುತ್ತೆ, ನೆಕ್ಕಿ ನೆಕ್ಕಿ ಕುಡಿತಾರೆ. ಜ್ವಾಲಾ ಜಿಹ್ವಾವೇ ಅಂತ ಒಂದು ಶ್ಲೋಕ ಮಂತ್ರ ಬರುತ್ತೆ. ಅದು ಪ್ರತ್ಯಂಗಿರಾ ಮಾತಾ ತನ್ನ ನಾಲಿಗೆಯಲ್ಲೇ ಬೆಂಕಿ ಇರುತ್ತೆ, ಅದನ್ನೇ ನರಸಿಂಹದೇವರಲ್ಲಿ ಮೈ ಮೇಲೆ ಅಂಟಿರುವಂಥ ಆ ಹಿರಣ್ಯಕಶಿಪು ರಕ್ತವನ್ನೆಲ್ಲ ನೆಕ್ಕಿ ತೆಗೆದುಬಿಟ್ಟು ಅದನ್ನೆಲ್ಲ ಪರಿಹಾರ ಮಾಡ್ದ ನರಸಿಂಹದೇವರು ಶಾಂತಿ ಆಕಾರ ಆಮೇಲೆ ನಿಜ ರೂಪಕ್ಕೆ ಮಾಡ್ತಾರೆ ವಿಷ್ಣು ರೂಪದಲ್ಲಿ. ಈ ಥರ ಇದೆ ಅಂತ ಹೇಳ್ತಾರೆ ಇದು. ಆದರೆ ಇನ್ನು ಕೆಲವೊಂದು ಏನು ಹೇಳುತ್ತೆ, ಇಲ್ಲ ಶರಭೇಶ್ವರ ನರಸಿಂಹ ಸಿಟ್ ಸಿಟ್ಟು ಕಡಿಮೆ ಆದರೂ ನ ಶರಭೇಶ್ವರ ದೇವ್ರದ್ದು ಸಿಟ್ಟು ಕಡಿಮೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಶ್ರೀ ಹರಿ ವಿಷ್ಣು ಇನ್ನೊಂದು ಅವತಾರ ತಾಳ್ತಾರೆ, ಅದೇ ಗಂಡ ಬೇರುಂಡ ಅನ್ನೋದು ಪಕ್ಷಿ. ಒಂದೇ ಪಕ್ಷಿ, ಅದಕ್ಕೆ ಎರಡು ಮುಖ ಇರುತ್ತೆ. ಇದು ನಮ್ಮ ಕರ್ನಾಟಕದ ಲಾಂಛನ, ಮೈಸೂರು ರಾಜ ಮನೆತನದ ಲಾಂಛನನೂ ಇರುತ್ತೆ ಅದು. K S R T C ಬಸ್ನಲ್ಲೂ ಇಂಥ ಲಾಂಛನ ಲಾಂಛನಗಳು, ಚಿಹ್ನೆಗಳು, ಮೂರ್ತಿಗಳು ಎಲ್ಲ ಅಂತ ಲೋಗೋಗಳೆಲ್ಲ ಇಟ್ಟಿರೋದು ನೋಡಿದಿರ್ಬೋದು ನೀವು. ಇದು ವಿಷ್ಣುವಿನ ಅವತಾರ ಇದು. ಆಮೇಲೆ ಶರಭೇಶ್ವರ ಮತ್ತು ಗಂಡಬೇರುಂಡ ನಡುವೆ ಇದು ಶರಭೇಶ್ವರ ಶಾಂತಿ ಆಗಲಿಲ್ಲ ಅಂತಂದು ವಿಷ್ಣು ಮೂಲ ರೂಪದಾಗ ಬಂದ್ರು ಇನ್ನೊಂದು ರೂಪ ತಾಳ್ತಾರೆ, ಅದೇ ಗಂಡಬೇರುಂಡ. ಹದಿನೆಂಟು ದಿವಸ ಇಪ್ಪತ್ತೊಂದು ದಿವಸ ಯುದ್ಧ ಮಾಡ್ತಾರೆ, ಅವಾಗೂ ಇಬ್ಬರು ಶಾಂತಿ ಆಗಲ್ಲ. ಅವಾಗ ಪ್ರತ್ಯಂಗಿರಾ ಮಾತಾ ಎದ್ದು ಬರ್ತಾರೆ. ಪ್ರತ್ಯಂಗಿರಾ ಮಾತಾ ಎದ್ದು ಬಂದ್ಬಿಟ್ಟು ಹುಂಕಾರ ಮಾಡ್ತಾರೆ. ಹುಂಕಾರ ಅಂದ್ರೆ ದೊಡ್ಡ ಧ್ವನಿ, ಭಯಂಕರ ಧ್ವನಿ ಮಾಡ್ತಾರೆ. ಅದು ಗುಡುಗು ಸಿಡ್ಲಕ್ಕಿಂತನೂ ಭಯಂಕರವಾಗಿರುತ್ತದು. ಆ ಧ್ವನಿ ಕೇಳಿದಕ್ಕೆ ಶರಭೇಶ್ವರ, ಗಂಡ ಬೇರುಂಡ, ಕೆಲವೊಬ್ರು ನರಸಿಂಹದೇವ್ರನ್ನೂ ಹೋರಾಟ ಮಾಡಿದ್ರು ಅಂತ ಹೇಳ್ತಾರೆ. ಅಂದ್ರೆ ನರಸಿಂಹ ಶರಭೇಶ್ವರ ಅವರು ಯುದ್ಧ ಮಾಡಿದ್ರು ಅಂತಂದು. ಅವಾಗ ಅವ್ರು ಯಾರು ಶಾಂತಿ ಆಗ್ಲದಕ್ಕೆ ಪ್ರತ್ಯಂಗಿರಾ ಮಾತಾ ಹುಂಕಾರ ಮಾಡಿದಕ್ಕೆ ಆ ಹುಂಕಾರದ ಧ್ವನಿ ಮತ್ತು ಪ್ರತ್ಯಂಗಿರಾ ದೇವಿ ಉಗ್ರ ರೂಪ ನೋಡಿ ಹೆದರಿಬಿಟ್ಟು ಇವರಿಬ್ರು ನಿಜ ರೂಪಕ್ಕೆ ಬಂದ್ಬಿಡ್ತಾರೆ, ಹರಿ ಮತ್ತು ಹರ, ನರಸಿಂಹ ಮತ್ತು ಶರಭೇಶ್ವರ, ಗಂಡ ಬೇರುಂಡ ಮತ್ತು ಶಿವ ಮೂಲ ರೂಪಕ್ಕೆ ಬರ್ತಾರೆ.
ನರಸಿಂಹ ಗಂಡಭೇರುಂಡ ತಮ್ಮ ವಿಷ್ಣು ರೂಪದಲ್ಲಿ, ಶರಭೇಶ್ವರ ನಿಜ ರೂಪದಲ್ಲಿ, ಶಿವ ಅವತಾರ ರೂಪದಲ್ಲಿ ಶಾಂತಿ ಆಗ್ಬಿಡ್ತಾರೆ. ಅಷ್ಟು ಭಯಂಕರ ಪ್ರತ್ಯಂಗಿರಾ ಮಾತಾ. ಇದು ನಮ್ಮ ಕರ್ನಾಟಕದ ಬಳ್ಳಿಗಾವಿ ಅಂತ ಹಳ್ಳಿ ಏನಿತ್ತು, ಅಲ್ಲೂ ಗಂಡಭೇರುಂಡ ಪಕ್ಷಿ ಇದೆ ಇದೆ ನೋಡ್ಬೋದು ನೀವು. ಇದು ಕೆಲವೊಂದು ಆನೆ ಹಿಡ್ದಿರೋದಿದೆ, ಕೆಲವೊಂದು ಒಂದೊಂದು ಥರ ಹಿಡ್ದಿದೆ. ಪ್ರತ್ಯಂಗಿರಾ ಮಾತಾ ಉಲ್ಲೇಖ ಇರೋದು ಶಿವಪುರಾಣ ಮತ್ತು ಮಾರ್ಕಂಡೇಯ ಪುರಾಣದಾಗ. ಎರಡು ಸಾವಿರ ತಲೆಗಳು ಅಂತ ಕೆಲವೊಬ್ರು ಹೇಳ್ತಾರೆ, ಆದರೆ ಕೆಲವೊಂದು ಎರಡು ಸಾವಿರ ಕೈಗಳು ಅಂತ ಹೇಳ್ತಾರೆ, ಒಂದು ಸಾವಿರ ಮುಖಗಳು ಅಷ್ಟೇ ಇದಾವೆ ಪ್ರತ್ಯಂಗಿರಾ ಮಾತಾ ಅಂತ ಹೇಳ್ತಾರೆ. ಇನ್ನು ಭಾಳಷ್ಟು ಮಂದಿ ಭಾಳ ಥರ ಮುಖ ಕೈಗಳು ಇದಾವೆ ಪ್ರತ್ಯಂಗಿರಾ ಮಾತಾದ ಅಂತ ಹೇಳ್ತಾರೆ. ಈ ಪ್ರತ್ಯಂಗಿರಾ ಮಾತಾ ಹೇಗಾದರು ಅಂತಂದರೆ, ಒಂದು ಏನಪ್ಪ ಅಂದರೆ, ಕೃತಯುಗದಲ್ಲಿ ಒಬ್ಬ ರಾಕ್ಷ ಕೃತಯುಗನ ತ್ರೇತಾಯುಗದಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಸಂಹಾರ ಮಾಡೋಕೆ ವಿಷ್ಣುವನ ಸುದರ್ಶನ ಚಕ್ರ ಮತ್ತು ಶಿವನ ತ್ರಿಶೂಲದಿಂದನೂ ಆಗಲಿಲ್ಲ ಅಂತ. ಅವಾಗ ಆದಿಶಕ್ತಿ ಪರಾಶಕ್ತಿನ ಕರೆದಾಗ ಈ ಉಗ್ರ ರೂಪದಾಗ ಬಂದಾಗ ನೋಡಿದಾಗ ಮುಕ್ಕೋಟಿ ದೇವರುಗಳು ಈ ದೇವಿ ರೂಪ ಉಗ್ರ ರೂಪ ನೋಡ್ಬಿಟ್ಟು ಹೆದರಿ ಓಡೋಗ್ಬಿಡ್ತಾರಂತ ತಮ್ಮ ತಮ್ಮ ಲೋಕಕ್ಕೆ. ಅವಾಗ ಆ ರಾಕ್ಷಸನ ಸಂಹಾರ ಮಾಡಿದ್ದೇ ಪ್ರತ್ಯಂಗಿರಾ ಮಾತಾ ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವೊಂದು ವೇದ ಪುರಾಣದಲ್ಲಿ ಏನು ಬರುತ್ತೆ ಅಂದರೆ, ವೇದ ವೇದ ಪುರಾಣ ಗ್ರಂಥಗಳಲ್ಲಿ ಏನು ಬರುತ್ತೆ ಅಂದರೆ, ಅಂಗಿರರ ಅಂಗಿರ ಮಹರ್ಷಿ ಮತ್ತು ಪ್ರತ್ಯಂಗಿರ ಅನ್ನೋ ಋಷಿ ಇವರಿಬ್ಬರಿಂದನೂ ಯಾವುದೋ ಗೊತ್ತಿಲ್ಲದಿರೋ ಒಂದು ದೇವಿ ಉಪಾಸನೆ ಮಾಡ ಅಂದರೆ ಒಂದು ಮಂತ್ರ ಹೇಳ್ತಿರ್ತಾರೆ, ಅದು ಮಂತ್ರ ದೇವಿ ಉಪಾಸನೆ ಮಾಡ್ತಿರ್ತಾರೆ. ಅವಾಗ ಈ ಉಗ್ರ ರೂಪದೇವಿ ಪ್ರತ್ಯಂಗಿರ ದೇವಿ ಬಂದ್ಬಿಡ್ತಾರೆ ಅವ್ರು ಅವ್ರ ಎದುರಿಗೆ. ಅವಾಗ ನೀವು ಆರಾಧನೆ ಮಾಡಿರಲ್ಲ, ಈಗ ಇದೇ ನನ್ನ ಉಗ್ರ ರೂಪದಲ್ಲಿ ನಾನು ಆರಾಧನೆ ಮಾಡಿರಿ ಅಂದಾಗ ನೀವು ಯಾರು ಅಂತ ಕೇಳಿದಾಗ ನಾನು ನಿಮ್ಮ ಹೆಸರಿಂದನೇ ಪ್ರತ್ಯೇ ಪ್ರಖ್ಯಾತಿ ಹಾಕಿನಿ, ಯಾಕಂದ್ರೆ ನಿಮ್ಮ ಸಲುವಾಗಿ ನಾ ಬಂದು ದರ್ಶನ ಕೊಟ್ಟಿರೋದು, ಅದಕ್ಕೆ ನಿಮ್ಮ ಹೆಸರಿಂದನೇ ಪ್ರತ್ಯಂಗಿರ ಅನ್ನೋ ಹೆಸರಿಂದ ಪ್ರಖ್ಯಾತಿ ಆಗ್ತಾರೆ ಇವರು, ಪ್ರತ್ಯಂಗಿರಾ ಮಾತಾ. ಇನ್ನೊಂದರಲ್ಲಿ ಏನಿದೆಪ್ಪ ಅಂತಂದರೆ, ದಕ್ಷಿಣ ಸಂಹಾರ ಮಾಡೋಕ್ಕೋಸ್ಕರ ವೀರಭದ್ರ ಭದ್ರಕಾಳಿನ ಕಳಿಸಿರ್ತಾರೆ. ಯಾಕಂದ್ರೆ ವಿಷ್ಣು ವೀರಭದ್ರನ ಕಟ್ಟಾಕ್ತಾರೆ, ಆಮೇಲೆ ವಿಷ್ಣು ವೀರಭದ್ರನ ಮೇಲೆ ಸುದರ್ಶನ ಚಕ್ರ ಬಿಟ್ಬಿಡ್ತಾರೆ ವಿಷ್ಣು. ಅದಕ್ಕೆ ಶಿವನಿಗೆ ಮೂರನೇ ಕಣ್ ತೆಗೆದ್ಬಿಟ್ಟು ಅಗ್ನಿ ಜ್ವಾಲೆಯಿಂದ ಹುಟ್ಟಿದ್ದೆ ಇದು ಪ್ರತ್ಯಂಗಿರಾ ಮಾತಾ. ಆ ಪ್ರತ್ಯಂಗಿರಾ ಮಾತಾ ವಿಷ್ಣು ಸುದರ್ಶನ ಚಕ್ರ ನುಂಗ್ ಕುತ್ಕೊಂಡ್ಬಿಡ್ತಾರೆ. ಅದು ನುಂಗ್ ಕುತ್ಕೊಂಡಾಗ ಅವಾಗ ಹೋಗಿ ವೀರಭದ್ರ ಹೋಗಿ ಅಲ್ಲಿ ಅಲ್ಲಿ ವಿಷ್ಣು ಮೊದಲು ಅಲ್ಲಿಂದ ಬಿಟ್ಟು ಕೈಲಾಸ ಪರ್ವತಕ್ಕೆ ಹೋಗಿ ಶಿವನ ಹತ್ರ ಕ್ಷಮೆ ಕೇಳ್ತಾರೆ. ಆಮೇಲೆ ವೀರಭದ್ರ ಬಂದು ದಕ್ಷಿಣ ಸಂಹಾರ ಮಾಡಿದ್ರು ಅಂತ ಹೇಳ್ತಾರೆ. ಇನ್ನೊಂದೇನಿದೆ ಅಂದರೆ ಪ್ರತ್ಯಂಗಿರಾ ಮಾತಾ ನರಸಿಂಹದೇವ್ರನ್ನ ಶಾಂತಿ ಮಾಡಿದ್ರು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದರೆ ಉಗ್ರ ದೇವರುಗಳನ್ನ ಮನೆಗಳನ್ನ ಆರಾಧನೆ ಮಾಡಬಾರ್ದು, ಅಂದರೆ ಆರಾಧನೆ ಮಾಡ್ಬೋದು ಅಷ್ಟೇ, ಯಾರೋ ದೇವ್ರ ಈ ದೇವ್ರುಗಳ ಫೋಟೋಗಳು ಇಟ್ಕೋಬಾರ್ದು.
ಮನೆ ಒಳಗಾಯಿತು, ಆಮೇಲೆ ದೇವ್ರ ಪು ಮನೆ ಮನೆ ದೇವರ ಮನೆ ಅಂದರೆ ದೇವ್ರ ಕೋಣೆಯಲ್ಲೆಲ್ಲ ಹಂಗಿಟ್ಟು ಫೋಟೋ ಇಟ್ಟು ಪೂಜೆ ಮಾಡೋಂಗಿಲ್ಲ. ಕಾಲಭೈರವ ಯಾರು ಉಗ್ರ ದೇವರುಗಳಿದಾರೋ, ತಾಂತ್ರಿಕ ದೇವರುಗಳಿದಾರೋ ಅವರೆಲ್ಲರೂ ಮನೆಯಲ್ಲಿ ಇಟ್ಕೊ ಅಂಥ ದೇವ್ರ ಮೂರ್ತಿ ಫೋಟೋಗಳನ್ನ ಮನೆಯಲ್ಲಿ ಇಡಬಾರ್ದು. ಏಂದ್ರೂ ದೇವಸ್ಥಾನದಲ್ಲಿ ಮಾತ್ರ ಇರಬೇಕು. ಆಮೇಲೆ ನಿಂತಿರೋ ಫೋಟೋ ಯಾವತ್ತೂ ಇರಬಾರ್ದು, ಸಂಹಾರ ಮಾಡ್ತಿರೋ ಫೋಟೋ ಯಾವತ್ತೂ ಇರಬಾರ್ದು, ನಿಂತಿರೋ ಫೋಟೋ ಯಾವತ್ತೂ ಇರಬಾರ್ದು. ಅಭಯಹಸ್ತ ಕುಂತಿರೋದು, ಸಮಾಧಾನದ ಶಾಂತ ರೀತಿಯಿಂದ ಇರುವಂಥ ದೇವರುಗಳನ್ನೇ ಇಡಬೇಕು ಯಾವತ್ತೂ. ಹಾಗಾಗಿ ಇದನ್ನೆಲ್ಲ ಮಾಡಿರಿ. ಯಾರೆಲ್ಲ ಇದನ್ನು ಆರಾಧನೆ ಮಾಡ್ತಾರೋ ಎಲ್ಲ ನಿಮಗೆ ಒಳ್ಳೆಯದಾಗುತ್ತೆ. ಇದಕ್ಕೆ ರಾಮಾಯಣದಲ್ಲೂ ನಿಕುಂಬಲ ಪ್ರತ್ಯಂಗಿರಾ ಮಾತಾ, ಅಥರ್ವಣ ನಿಕುಂಬಲ ಅಥರ್ವಣ ಭದ್ರಕಾಳಿ ಪ್ರತ್ಯಂಗಿರಾ ಮಾತಾ ಅಂತಲೂ ಕರಿತಿದ್ರು. ಭೀಮ ಘಟೋತ್ಕಚ ಬರ್ಬರಿಕ್ ಅಂದರೆ ಘಟೋತ್ ಭೀಮನ ಮೊಮ್ಮಗ ಅಂದರೆ ಘಟೋತ್ಕಚನ ಮಗ ಬರ್ಬರಿಕ್ ಕಾಲಾಶಾಮ್ ಬರ್ಬರಿಕಿ ಕಾಲಾಶಾಮು ಕಾಟೋಶಾಮು ಅಂತಲೂ ಕರೀತಾರೆ. ಈ ದೇವಿನ ಆರಾಧನೆ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕೆ ಮೇಘನಾದ ಇಷ್ಟೊಂದು ಬ ಶಕ್ತಿಶಾಲಿಯಾಗಿದ್ದ ಇದು ರಾಮಾಯಣದಲ್ಲಿ. ಮಹಾಭಾರತದಲ್ಲಿ ಭೀಮ, ಭೀಮನ ಮಗ ಘಟೋತ್ಕಚ, ಘಟೋತ್ಕಚನ ಮಗ ಬರ್ಬರಿಕ್ ಕಾಲಾಶಾಮ್ ಕಾಟೋಶಾಮ್ ಅನ್ನೋ ಅನ್ನೋರು ಈ ಮೂರು ಜನ ಇದು ಇರ್ತಾರೆ. ಆದರೆ ಕಷ್ಟ ಬಂದಾಗ ಈ ದೇವಿನ ಹೆಚ್ಚಿಗೆ ಆರಾಧನೆ ಮಾಡ್ತಾ ಇರ್ರಿ. ಈ ದೇವಿ ಪ್ರತ್ಯಂಗಿರ ಮುದ್ರಾ ಏನೋ ಇದೆ, ಬೇಕಾದ್ರೆ ನಿಮಗಲ್ಲೆಲ್ಲ ಸಿಗುತ್ತೆ. ಇದನ್ನೆಲ್ಲ ದೇವಿ ಇದು ಯಾವ್ದಾರು ಗೊತ್ತಿರೋ ಗುರುಗಳಿಂದ ದೀಕ್ಷೆ ಪಡೆದು ಅಥವಾ ಅದು ಮಂತ್ರ ತಂತ್ರಗಳನ್ನೆಲ್ಲ ಅಥವಾ ಇದು ಮುದ್ರೆ ಕಲಿತು ಆಮೇಲೆ ನೀವು ಇದನ್ನು ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ದೇವಿ ಒಳ್ಳೇದು ಮಾಡಲಿ. ಯಾವುದೇ ದೇವ್ರನ್ನ ಏನಾದರೂ ನೀವು ಕೇಳ್ಕೊಬೇಕಂದ್ರೆ ಮೊದಲು ಒಳ್ಳೇದನ್ನು ಕೇಳಿ, ಕೆಟ್ಟದನ್ನ ಏನೂ ಬಯಸ್ಬೇಡ್ರಿ, ನಿಮಗೆಲ್ಲ ಒಳ್ಳೇದಾಗುತ್ತೆ. ಜೈ ಗಣೇಶ, ಜೈ ಲಕ್ಷ್ಮೀ ನರಸಿಂಹಸ್ವಾಮಿ, ತುಳಸಿ ಮಾತಾ, ಜೈ ಶರಭೇಶ್ವರ, ಜೈ ಗಂಡಭೇರುಂಡ ಸ್ವಾಮಿ, ಜೈ ನರಸಿಂಹಸ್ವಾಮಿ, ಜೈ ಗಂಡಭೇರುಂಡ ಸ್ವಾಮಿ, ಜೈ ಶರಭೇಶ್ವರ, ಜೈ ಪ್ರತ್ಯಂಗಿರಾ ಮಾತಾ, ಜೈ ಶೂಲಪಾಲಿನಿ ದುಗಾ೯ಮಾತಾ. ಕೀರ್ತಿಂ ಕಸ್ತು ಪುರುಷ.